ಆಮೇಲೆ ಸಿನಿಮಾದಲ್ಲಿ ದರ್ಶನ್ ಅವರ ಅಭಿಮಾನಿಯಾಗಿ ಕೂಡ ಕಾಣಿಸ್ಕೊಂಡಿದ್ದಾರೆ ಒಂದ್ ಕೆಲವೊಂದು ಸೀನ್ ಗಳೆಲ್ಲ ಆಗ್ಲೇ ಸೋಷಿಯಲ್ ಮೀಡಿಯಾದಲ್ಲಿ ಬಿಟ್ಟಿದ್ರು ನೀವು ಅವ್ರು ಕಟ್ಔಟ್ ಮುಂದ್ಗಡೆ ನಿಂತ್ಕೊಂಡು ನೋಡಿ ಭಾವಕರಾಗುವಂತ ಸನ್ನಿವೇಶಗಳನ್ನ ಬಿಟ್ಟು ಅದ್ನು ಕೂಡ ಸೆಲೆಬ್ರೇಟ್ ಮಾಡ್ತಿದ್ದಾರೆ ದರ್ಶನ್ ಸರ್ ಫ್ಯಾನ್ಸ್ ಕೂಡ ನಾವು ಸಾಥ್ ಕೊಡ್ತೀವಿ ಅಂತ ಹೇಳ್ತಿದ್ದಾರೆ ಇದರಲ್ಲಿ ಎರಡು ಕಾರಣ ಇದೆ ಒಂದು ಸಿನಿಮ್ಯಾಟಿಕ್ ಒಂದು ಪರ್ಸನಲ್ ಸಿನಿಮ್ಯಾಟಿಕ್ ಏನು ಅಂತಂದ್ರೆ ನಿಮ್ಗೆ ಗೊತ್ತು ರಾಘವನ್ಗೆ ಆಕ್ಟರ್ ಆಗ್ಬೇಕು ಅಂತ ತುಂಬಾ ಆಸೆ ಇರುತ್ತೆ ಒಬ್ಬ ಆಕ್ಟರ್ ಒಬ್ಬರು ತುಂಬಾ ದೊಡ್ಡ ಸ್ಥಾನದಲ್ಲಿ ಇದ್ರನ್ನ ನೋಡಿ ನಾನು ಈ ತರ ಆಗಬೇಕು ನನ್ನ ಲೈಫ್ ಆಗಬೇಕು ಅಂತ ತುಂಬಾ ರೆಪ್ರೆಸೆಂಟೇಷನ್ ಇದೆ ಪರ್ಸನಲ್ ನಾನು ಎರಡು ಮೂರು ಸಲ ಹೇಳಿದೀನಿ ನನ್ನ ಅಂದ್ರೆ ಸೀರಿಯಲ್ ನೋಡಿ ನನ್ನ ಮನೆ ಕರೆದು ಏನು ಅವರು ವೆಲ್ಕಮ್ ಮಾಡಿದ್ರು ಏನು ಅಷ್ಟು ಪ್ರೀತಿ ತೋರಿಸಿದ್ರು ಏನ್ ಒಂದು ರೆಸ್ಪೆಕ್ಟ್ ನನಗೆ ತೋರಿಸಿದ್ರು ಅದಕ್ಕೆ ನನ್ನ ಕಡೆಯಿಂದ ಒಂದು ಚಿಕ್ಕ ಗ್ರಾಟಿಟ್ಯೂಡ್ ಅಷ್ಟೇ ಹೌದು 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 ಅಹ್ ಇಲ್ಲ ನಾನು ಇದನ್ನು ಮೆನ್ಷನ್ ಮಾಡಿದೆ ನನಗೆ ಅವ್ರು ತುಂಬಾ ಮುಂಚೆಯಿಂದ ಹೇಳ್ತಿದ್ರು ನಿನ್ನ ಸಿನಿಮಾ ರಿಲೀಸ್ ಆಗಲಿ ಮಗು ನಾನು ನನ್ನ ಫ್ರೆಂಡ್ ಜೊತೆ ಫಸ್ಟ್ ಡೇ ಫಸ್ಟ್ ಶೋ ನೋಡ್ತೀನಿ ನೀನೇ ಬಂದು ಕರ್ಕೊಂಡು ಹೋಗ್ಬೇಕು ಬಟ್ ಸಿಚುವೇಶನ್ ನಿಮಗೆ ಗೊತ್ತಿದೆ ಈ ಟೈಮಲ್ಲಿ ನಾನು ಕಾಲ್ ಮಾಡಿ ಇದಕ್ಕೆಲ್ಲ ಕೇಳೋದು ಹ್ಯುಮ್ಯಾನಿಟಿ ಇನ್ನೂ ಅಲ್ಲ ಅದು ಆ್ಯಂಡ್ ಕರೆಕ್ಟು ಅಲ್ಲ ಸೊ ನಾನು ನೋಡಿಲ್ಲ ಸಿಚುವೇಶನ್ ಎಲ್ಲ ಸರಿ ಹೋಗ್ಲಿ ನಾನು ಅವ್ರಿಗೆ ತೋರಿಸ್ತೇನೆ